ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಹೃದಯಾಘಾತದ ಪ್ರಕರಣಗಳು. ಚಿಕ್ಕಮಗಳೂರಿನಲ್ಲೂ ಕೂಡ ಮತ್ತೊಂದು ಹಾರ್ಟ್ ಅಟ್ಯಾಕ್ಗೆ ವ್ಯಕ್ತಿ ಬಲಿಯಾಗಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ನಲವತ್ತೈದು ವರ್ಷದ ಸಗೀರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ಗೆ ಮತ್ತೊಂದು ವ್ಯಕ್ತಿ ಬಲಿ. ಹೃದಯಾಘಾತಕ್ಕೆ ಬಲಿಯಾದಂತಹ ನಲವತ್ತೈದು ವರ್ಷದ ಸಗೀರ್. ಅಜ್ಜಂಪುರ ಪಟ್ಟಣದ ಸಗೀರ್ ಅಹಮದ್ ದುರ್ಮರಣ ಹೊಂದಿದ್ದಾರೆ. ಊಟ ಮಾಡುವ ವೇಳೆ ಕಾಣಿಸಿಕೊಂಡಂತಹ ಎದೆ ನೋವು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಊಟ ಮಾಡುವಾಗ ಎದೆ ನೋವು ಕಾಣಿಸಿಕೊಂಡಿತ್ತು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವ ಸಾವನ್ನಪ್ಪಿದ್ದಾರೆ. ಲಾರಿ ಚಾಲಕ ಕೆಲಸ ಮಾಡ್ತಾ ಇದ್ರು ಸಗೀರ್ ಅಹಮದ್. ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಹಾರ್ಟ್ ಅಟ್ಯಾಕ್ಗೆ ವ್ಯಕ್ತಿಯ ಬಲಿ. ಲಾರಿ ಚಾಲಕ ನಲವತ್ತೈದು ವರ್ಷದ ಸಗೀರ್ ಅಹಮದ್, ಅಜ್ಜಂಪುರ ಪಟ್ಟಣದ ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಊಟ ಮಾಡುವ ವೇಳೆ ಸಗೀರ್ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತ್ತು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದಂಥ ಸಗೀರ್ ಇದೀಗ ಬೆಳಗಾವಿಯಲ್ಲಿ ಒಂದು, ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಹೃದಯಾಘಾತದ ಬಲಿಯಾಗಿರುವಂಥದ್ದು. ರಾಜ್ಯದ ಗೃಹ ಸಚಿವರು ನೋಡಲೇಬೇಕಾದಂತಹ ಸ್ಟೋರಿ ಇದು. ರೌಡಿ ಶೀಟರ್ಗಳ ಜೊತೆಗೆ ಪೊಲೀಸಪ್ಪನ ದೋಸ್ತಿ ಹೇಗಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ನೋಡಲೇಬೇಕು. ರಾಜ್ಯದ ಗೃಹ ಸಚಿವರು ನೋಡಲೇಬೇಕಾದಂತಹ ಸ್ಟೋರಿ ಇದು. ರೌಡಿ ಶೀಟರ್ಗಳ ಜೊತೆಗೆ ಪೊಲೀಸಪ್ಪನ ದೋಸ್ತಿ. ಬೆಳಗಾವಿಯಲ್ಲಿ ಹದಗೆಟ್ಟಿದೆ ಕಾನೂನು ಸುವ್ಯವಸ್ಥೆ. ಕರ್ತವ್ಯಕ್ಕೆ ಹಾಜರಾಗಿ ಒಂದು ವರ್ಷ ಕಳೆದಂತಹ ಹಿನ್ನೆಲೆ ರೌಡಿ ಶೀಟರ್ ಜೊತೆ ಪೊಲೀಸಪ್ಪನ ಸಂಭ್ರಮಾಚರಣೆ. ರೌಡಿ ಜೊತೆ ವಾರ್ಷಿಕೋತ್ಸವ ಆಚರಿಸಿಕೊಂಡಿದ್ದಾರೆ ಪಿಎಸ್ಐ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಠಾಣೆಯಲ್ಲೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿದ್ದಾರೆ ಸಬ್ ಇನ್ಸ್ಪೆಕ್ಟರ್. ವಾರ್ಷಿಕೋತ್ಸವ ಆಚರಿಸಿದ ಪ್ರಿ ಪಿಎಸ್ಐ ಪ್ರೀತಮ್ ನಾಯಕ್. ಎಸ್, ತಾವು ನೋಡಬಹುದು ವಿಷುವಲ್ಸ್ ಅಲ್ಲಿ ಪೊಲೀಸಪ್ಪನ ಒಂದು ಸಂಭ್ರಮಾಚರಣೆ ರೌಡಿ ಶೀಟರ್ಸ್ ಜೊತೆ. ಪ್ರೀತಮ್ ನಾಯಕ್, ಬೆಳಗಾವಿಯಲ್ಲಿ ಆಗಿರುವಂತಹ ಘಟನೆ. ಕುಡಚಿ ಪಟ್ಟಣ ಪಿಎಸ್ಐನಿಂದ ಕಾನೂನು ಉಲ್ಲಂಘನೆ ಆಗಿರುವಂಥದ್ದು. ಕರ್ತವ್ಯಕ್ಕೆ ಹಾಜರಾಗಿ ಒಂದು ವರ್ಷ ಕಳೆದಂತಹ ಹಿನ್ನೆಲೆ ಈ ರೀತಿಯಾದಂತಹ ಸಂಭ್ರಮಾಚರಣೆ. ರೌಡಿ ಶೀಟರ್ ಜಾಕಿರ್ ಸುಂದರವಾಡಿ, ಕುಮಾರ ಶಿಂಧೆ, ಸಂಭಾಜಿ ಶಿಂಧೆ ಎಂಬ ರೌಡಿಗಳ ಜೊತೆ ಸಂಭ್ರಮಾಚರಣೆ ಮಾಡಿದ್ದಾರೆ. ರೌಡಿಗಳ ಜೊತೆ ನಂಟು ಹೊಂದಿರುವ ಕುಡುಜಿ ಪಿಎಸ್ಐ ಕಂಡು ಕಾಣದಂತೆ ಕುಳಿತರ ಹಿರಿಯ ಅಧಿಕಾರಿಗಳು ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ.
ಸಂಭ್ರಮಾಚರಣೆ ಫೋಟೋ ಜಾಲತಾಣದಲ್ಲಿ ವೈರಲ್ ಆಗಿದೆ. ರೌಡಿ ಶೀಟರ್ಸ್ ಜೊತೆ ಪಿಎಸ್ಐ ಪ್ರೀತಮ್ ನಾಯಕ್. ಬೆಳಗಾವಿಯ ಕುಡಚಿಯಲ್ಲಿ ಆಗಿರುವಂತಹ ಒಂದು ಕಾನೂನು ಉಲ್ಲಂಘನೆ ನೋಡಬಹುದಾ ವಿಜುವಲ್ಸ್ ಅಲ್ಲಿ. ಕೇಕನ್ನ ಕತ್ತರಿಸಿ ಪಟಾಕಿಯನ್ನ ಸಿಡಿಸಿ ರೌಡಿ ಶೀಟರ್ಸ್ ಜೊತೆಗೆ ಪಿಎಸ್ಐ ಅವರ ಸಂಭ್ರಮಾಚರಣೆ. ರೌಡಿಗಳ ಜೊತೆ ನಂಟು ಹೊಂದಿದಾರ ಹಾಗಾದ್ರೆ ಈ ಕುಡಚಿ ಪಿ ಎಸ್ ಐ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇದೆ. ಎಸ್, ತಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರಬಹುದು ಪೊಲೀಸ್ ಅಪ್ಪನ ಸಂಭ್ರಮಾಚರಣೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಬೆಳಗಾವಿಯಲ್ಲಿ ಆಗಿರುವಂತಹ ಈ ಒಂದು ಕಾನೂನು ಉಲ್ಲಂಘನೆ, ಪೊಲೀಸ್ ಅಪ್ಪ ಪಿ ಎಸ್ ಐ ಪ್ರೀತಮ್ ನಾಯಕ್ ಒಂದು ವರ್ಷ ಆದಂತಹ ಹಿನ್ನೆಲೆ ಕಾರ್ಯಕ್ಕೆ ಬಂದು ಇದೀಗ ರೌಡಿ ಶೀಟರ್ಸ್ ಜೊತೆ ಈ ರೀತಿಯಾದಂತಹ ಸಂಭ್ರಮಾಚರಣೆ ಮಾಡ್ತಾ ಇರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ಈ ಒಂದು ಫೋಟೋ. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ
ಖಂಡಿತ ಸಂತೋಷ್, ಏನಂತಂದ್ರೆ ರೌಡಿ ಶೀಟರ್ಗಳನ್ನ ಮಟ್ಟ ಹಾಕದ ಕೆಲಸ ಪೊಲೀಸರೇ ಇಲ್ಲಿ ರೌಡಿ ಶೀಟರ್ಗಳ ಜೊತೆ ಶಾಮೀಲಾಗಿದ್ದಾರೆ ಎಂಬ ಪ್ರಶ್ನೆಯು ಸಹ ಇದೀಗ ಸಾರ್ವಜನಿಕರಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆಯ Kudachi P S I Preetham Naik ಏನಿದ್ದಾರೆ, ರೌಡಿ ಶೀಟರ್ಗಳ ಜೊತೆ ಏನು ಕುಡಚಿ ಪೊಲೀಸ್ ಠಾಣೆಗೆ ಪ್ರೀತಮ್ ನಾಯ್ಕ್ ಅವರು ಒಂದು ವರ್ಷ ಬಂದು ಪೂರೈಸಿದ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆಯನ್ನ ನಡೆಸಿರುವಂತದ್ದು. ಸಂಭ್ರಮಾಚರಣೆಯಲ್ಲಿ ರೌಡಿ ಶೀಟರ್ಗಳ ಜೊತೆನೆ ಇಲ್ಲಿ ಪೊಲೀಸ್ ಪಿ ಎಸ್ ಐ ಏನಿದ್ದಾರೆ ಇಲ್ಲಿ ಸಂಭ್ರಮಾಚರಣೆ ತೊಡಗಿದ್ದು, ಸಾಕಷ್ಟು ರೀತಿಯಲ್ಲಿ ಈ ಒಂದು ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಅಂದ್ರೆ ಇವೇನು ರೌಡಿ ಶೀಟರ್ಗಳಿದ್ದಾರೆ, ಆ ಮಟಕ ಆಗಿರ್ಬೋದು, ಜೂಜಾಟ ಆಗಿರ್ಬೋದು ಸೇರಿದಂತೆ ಹಲವಾರು ಕೃತ್ಯಗಳಲ್ಲಿ ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಇವೆಲ್ಲ ರೌಡಿ ಶೀಟರ್ಗಳನ್ನ ಜೊತೆ ಯಾವ ರೀತಿಯಾಗಿ ಪೊಲೀಸರು ನಂಟನ್ನ ಬೆಳೆಸಿದ್ದಾರೆ, ಪೊಲೀಸರು ಯಾವ ರೀತಿಯಾಗಿ ಇಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡ್ತಾ ಇದ್ದಾರಾ ಎಂಬ ಪ್ರಶ್ನೆಗಳಿಗೆ ಇಲ್ಲಿ ಸಂಪೂರ್ಣವಾಗಿ ಹದಗೆಟ್ಟಿರುವ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿರುವುದಕ್ಕೆ ಇದು ಈ ಒಂದು ಫೋಟೋ ಸಾಕ್ಷಿ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಫೋಟೋ ವೈರಲ್ ಆದರೂ ಸಹ ಬೆಳಗಾವಿಯ ಪೊಲೀಸ್ ಹಿರಿಯ ಅಧಿಕಾರಿಗಳು ಸಂಪೂರ್ಣವಾಗಿ ಇಲ್ಲಿ ಮೌನಕ್ಕೆ ಜಾರಿರುವಂತದ್ದು. ಪೊಲೀಸ್ ಅಧಿಕಾರಿ ಮೇಲೆ P S I Preetham Naik ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅಮಾನತು ಮಾಡಬೇಕೆಂಬ ಮಾತುಗಳು ಸಹ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಈ ಇಷ್ಟೆಲ್ಲ ಘಟನೆಗಳಾದ್ರೂ ಸಹ ಪೊಲೀಸರು ಏನಾದರೂ ಕ್ರಮಗಳನ್ನ ಕೈಗೊಳ್ತಾರಾ ಎಂಬ ಪ್ರಶ್ನೆಯೂ ಸಹ ಇದೀಗ ಕಾದ್ ನೋಡಬೇಕಾಗಿರುವಂತದ್ದು. ಸಂತೋಷ್.
ಪ್ರಶಾಂತ್, ಈ ರೌಡಿಗಳನ್ನ ಹದ್ಬಸ್ತಲ್ಲಿಡುವಂತಹ ಕೆಲಸವನ್ನ ಪಿ ಎಸ್ ಐ ಮಾಡಬೇಕು, ಹಾಗಾಗಿ ರೌಡಿ ಪರೇಡ್ ಮಾಡಿ ಅಥವಾ ಅವರನ್ನು ಸ್ಟೇಷನ್ಸ್ಗೆ ಅಟೆಂಡ್ ಮಾಡಬೇಕು ಅಂತ ಹೇಳಿ, ಆದರೆ ಅವ್ರ ಜೊತೆಗೆ ಶಾಮೀಲಾಗಿದ್ದುಕೊಂಡು ಈ ರೀತಿಯಾಗಿ ಒಂದು ಸಂಭ್ರಮಾಚರಣೆ ಮಾಡುವಂಥದ್ದು, ಹಾಗಾದ್ರೆ ಇವರು ಹಿರಿಯ ಅಧಿಕಾರಿಗಳು ಇವರಿಗೇನು ಸೂಚನೆಗಳನ್ನ ಕೊಡ್ತಾ ಇಲ್ವಾ ಏನು ಅಂತ?
ಹಾ ಖಂಡಿತ ಸಂತೋಷ್ ಸಂತೋಷ್ ಏನಂತಂದ್ರೆ ರೌಡಿ ಶೀಟರ್ಗಳನ್ನ ಮಟ್ಟ ಹಾಕಲಿ ಅಂತಂದ್ರೆ ಈಗಾಗಲೇ ಗೃಹ ಸಚಿವರು ಸಾಕಷ್ಟು ಬಾರಿ ಇಲ್ಲಿ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಸಹ ನೀಡಿರುವಂತದ್ದು. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳನ್ನ ನಡೆಯದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಗೃಹ ಸಚಿವರು ಸಹ ಸಾಕಷ್ಟು ಸಲ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಸಹ ಪೊಲೀಸ್ ಅಧಿಕಾರಿಗಳಂತಂದ್ರೆ ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರದ ಸಚಿವರಿಗೂ ಆಗಿರ್ಬೋದು, ಹಿರಿಯ ಅಧಿಕಾರಿಗಳ ಆದೇಶಕ್ಕೂ ಯಾವುದೇ ರೀತಿಯಾಗಿ ಇಲ್ಲಿ ಕ್ಯಾರಿ ಅನ್ನುತ್ತಿಲ್ಲ ಎಂಬುದು ಸಹ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇರುವಂತದ್ದು. ರೌಡಿ ಶೀಟರ್ಗಳ ಏನಂತಂದ್ರೆ ಇವರೆಲ್ಲರ ಜೊತೆ ಇಲ್ಲಿ ಪಿ ಎಸ್ ಐ ಸಂಭ್ರಮಾಚರಣೆಯನ್ನ ಸಹ ನಡೆಸಿರುವಂತದ್ದು. ಕುಮಾರ್ ಶಿಂದೆ, ಸಂಭಾಜಿ ಶಿಂದೆ ಎಂಬ ರೌಡಿ ಶೀಟರ್ಗಳ ಜೊತೆ ಇಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ ಎಂಬ ಮಾತುಗಳು ಮಾತು ತೊಡಗಿರುವಂತ ತೊಡಗಿರುವಂತದ್ದು ಸಹ ಮೇಲ್ನೋಟಕ್ಕೆ ಇಲ್ಲಿ ಕಾಣ್ ಬರ್ತಾ ಇರುವಂತದ್ದು. Santosh.
Yes, thank you Prashanth ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿ ಎಂ ಆರ್ ಸಿ ಎಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬರ್ತಾ ಇದೆ. ಹಳದಿ ಮೆಟ್ರೋ ಮಾರ್ಗ ವಿಳಂಬ ಆಗಿರುವಂಥದ್ದನ್ನು ಖಂಡಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಬಿ ಎಂ ಆರ್ ಸಿ ಎಲ್ನ ಹಳದಿ ಮೆಟ್ರೋ ಮಾರ್ಗ ವರ್ಷಾನುಗಟ್ಲೆಯಿಂದ ಕೆಲಸ ನಡೀತಾ ಇದೆ. ಈ ಒಂದು ವಿಳಂಬವನ್ನು ಖಂಡಿಸಿ ಪ್ರತಿಭಟನೆ ಆಗ್ತಾ ಇದೆ. ಶಾಸಕ ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ. ಸಿಲಿಕಾನ್ ಸಿಟಿಯ ಲಾಲ್ಬಾಗ್ ಬಳಿ ಪ್ರತಿಭಟನೆಯ ಕಿಚ್ಚು. Lalbagh to B M R C L M D ಕಚೇರಿಗೆ ಮೆರವಣಿಗೆ ಕೂಡ ಇದೆ. ಹಳದಿ ಮೆಟ್ರೋ ಮಾರ್ಗ ವಿಳಂಬವನ್ನು ಖಂಡಿಸಿ ಪ್ರತಿಭಟನೆ ಆಗ್ತಾ ಇರುವಂಥದ್ದು ಬಿಜೆಪಿ ಅವರ ಕಡೆಯಿಂದ. ಆರ್ ಅಶೋಕ್, ತೇಜಸ್ವಿ ಸೂರ್ಯ ಕೂಡ ಭಾಗಿಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಮುಖಂಡರು ಮತ್ತು ನೂರಾರು ಬೆಂಬಲಿಗರು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಪ್ರತಿಭಟನಾ ಮೆರವಣಿಗೆ ಹಿನ್ನೆಲೆ ಪೊಲೀಸ್ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಹಳದಿ ಮೆಟ್ರೋ ಮಾರ್ಗ ಬಹಳಷ್ಟು ವರ್ಷಗಳಿಂದ ಕೆಲಸ ನಡೀತಾನೆ ಇದೆ. ಇನ್ನೂ ಕೂಡ ಎಲ್ಲ ಸಿದ್ಧತೆಗಳಾಗಿದ್ರು ಆರಂಭ ಆಗಿಲ್ಲ. ಈ ಮಧ್ಯದಲ್ಲಿ ಒಂದು ಯೆಲ್ಲೋ ಲೈನಲ್ಲಿ ವಿತೌಟ್ ಡ್ರೈವರ್ ಒಂದು ಟ್ರೈನ್ ಟೆಸ್ಟಿಂಗ್ ಕೂಡ ಆಯಿತು. ಆದರೂ ಕೂಡ ಇನ್ನೂ ಈ ಒಂದು ಯೆಲ್ಲೋ ಲೈನನ್ನು ಶುರು ಮಾಡಿಲ್ಲ ಅನ್ನುವಂಥ ಕಾರಣಕ್ಕೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಇನ್ಯಾವಾಗ ಆರಂಭ ಮಾಡ್ತೀರಾ ಅನ್ನುವಂಥ ರೀತಿಯಲ್ಲಿ ಬಿ ಜೆ ಪಿ ಕಡೆಯಿಂದ ಪ್ರತಿಭಟನೆ ನಡೀತಾ ಇರುವಂಥದ್ದು.
ಆರಂಭಿಸ್ತೀವಿ, ಎಲ್ಲ ಲೈನು ಆರಂಭಿಸ್ತೀವಿ ಅಂತ ಇದುವರೆಗೆ ಏನನ್ನು.
ಇವತ್ತು ಎಂಟು ಲಕ್ಷ ಜನ ಇವತ್ತು ಸಂಚರಿಸ್ತಿದ್ದಾರೆ. ಇವತ್ತು ಎಲ್ಲೋ ಲೈನ್ ಆಗೋದ್ರಿಂದ ಈ ಒಂದು ಆ ಭಾಗದ.
ಅದಕ್ಕೆ ತಕ್ಕಂತೆ ಸ್ಪಂದಿಸಿ ಆದಷ್ಟು ಬೇಗ ಮೆಟ್ರೋ ಲೈನ್ ಅನ್ನ ಜನಗಳಿಗೆ ಲಭ್ಯ ಆಗೋ ರೀತಿಯಲ್ಲಿ ಅವಕಾಶ ಶಾಸಕರು, ಮಹಾನಗರ ಪಾಲಿಕೆಗಳು ಏನು ಬಂದು ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಕಾರ್ಯಕ್ರಮವನ್ನ ಪಿ ಸಿ ಮೋಹನ್ ಅವರು ಮುಂದು ಅದಕ್ಕೆ ತಕ್ಕಂತೆ ಸ್ಪಂದಿಸಿ ಆದಷ್ಟು ಬೇಗ ಮೆಟ್ರೋ ಲೈನ್ ಅನ್ನ ಜನ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಏನೋ ಒಂದು ಯೆಲ್ಲೋ ಲೈನ್ ಮೆಟ್ರೋ ಬಹಳಷ್ಟು ವರ್ಷಗಳಿಂದ ಕೆಲಸ ನಡೀತಾನೆ ಇದೆ, ಎಲ್ಲ ಸಿದ್ಧತೆಗಳಾಗಿದ್ರು ಕೂಡ ಇನ್ನೂ ಕೂಡ ಆರಂಭ ಆಗಿಲ್ಲ. ಮತ್ತು ಈ ಮಧ್ಯೆ ಯೆಲ್ಲೋ ಲೈನಲ್ಲಿ ವಿತೌಟ್ ಡ್ರೈವರ್ ಒಂದು ಮೆಟ್ರೋ ಲೈನ್ ಟೆಸ್ಟ್ ಕೂಡ ಆಗಿತ್ತು, ಸ್ಟಿಲ್ ಇನ್ನೂ ಆರಂಭ ಆಗಿಲ್ಲ. ಏನಕ್ಕೆ ಇಷ್ಟೊಂದು ವಿಳಂಬ ಅನ್ನುವಂಥ ರೀತಿಯಲ್ಲಿ ಇವತ್ತು ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇರೋದು? ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಡೀಟೇಲ್ಸ್ ಕೊಡೋದಾದ್ರೆ?
ಸಂತೋಷ್, ಈಗಾಗಲೇ ನೋಡ್ಬೋದು ಎಲ್ಲೋ ಒಂದ್ ಕಡೆ ಹಳದಿ ಮೆಟ್ರೋ ಲೈನು ಉದ್ಘಾಟನೆಗೆ ಎಲ್ಲೋ ಒಂದ್ ಕಡೆ ತುಂಬಾನೇ ಲೇಟ್ ಆಗ್ತಿದೆ ಅಂತ ನಾವು ಕೂಡ ಸಾರ್ವಜನಿಕರು ದೊಡ್ಡ ಮಟ್ಟದ ಆರೋಪ ಮಾಡಿದ್ರು. ಈಗ ಬಿಜೆಪಿ ಸರ್ಕಾರ, ಬಿಜೆಪಿ ಶಾಸಕರು ಕೂಡ ಒಂದ್ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರೋದು. ಏನು ಬೆಂಗಳೂರಿನ ಶಾಂತಿನಗರದಲ್ಲಿರುವ ಬಿ ಎಂ ಆರ್ ಸಿ ಎಲ್ ಕಚೇರಿ ಮುಂದೆ ಇವತ್ತು ಆ ವಿಪಕ್ಷ ನಾಯಕರಂತ ಆರ್ ಅಶೋಕ್ ನೇತೃತ್ವದಲ್ಲಿ ಹಾಗೂ ಸಂಸದ ತೇಜಸ್ವಿ ಸೂರ್ಯ ಹಾಗೂ ಸ್ಥಳೀಯ ಶಾಸಕ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಹಳದಿ ಲೈನ್ ಮೆಟ್ರೋ ನಿಗಮ ಇದು ಮಾಡೋದಕ್ಕೆ ಇನ್ನೂ ಹಿಂಜರಿಕೆ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಕೆಲಸ ಕೂಡ ನಿಧಾನಗತಿಯಲ್ಲಿ ಸಾಗ್ತಿದೆ ಅಂತ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಅಂದ್ರೆ ಇಲ್ಲಿ ಪ್ರಶ್ನೆ ಉದ್ಭವಿಸಿರೋದು ಏನು, ಮೆಟ್ರೋ ಮೆಟ್ರೋ ಹಳದಿ ಮಾರ್ಗ ನಿರ್ಮಾಣ ಮಾಡ್ತಿರೋದು ಪ್ರಮುಖವಾಗಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಡಿಯಲ್ಲಿ ಬರುವಂತಹ ಏನೊಂದು ಮೆಟ್ರೋ ನಿಗಮ ರಾಜ್ಯ ಸರ್ಕಾರದ ಮುಂದೆ ಪ್ರತಿಭಟನೆ ಮಾಡ್ತಾ ಇರೋದು, ರಾಜ್ಯ ಸರ್ಕಾರದ ಮೇಲೆ ಮಾತಾಡ್ತಾ ಇರೋದು ಇನ್ನೂ ಕೂಡ ಒಂದು ರೀತಿಯಲ್ಲಿ ನಿಗೂಢವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಗೊತ್ತಿರುವಂತದ್ದು ಮೆಟ್ರೋ ನಿಗಮ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತದ್ದು. ರಾಜ್ಯ ಸರ್ಕಾರ ಕೇವಲ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಹಣ ಬಿಡುಗಡೆ ಮಾಡುತ್ತೆ, ಉಳಿದಂತೆ ಇನ್ನು ಅರವತ್ತು ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದಿಂದನೇ ಬರುವಂತದ್ದು. ಆದ್ರೆ ಇವತ್ತು ಪ್ರತಿಭಟನೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಒಂದು ರೀತಿ ಪ್ರಶ್ನೆ ಆಗಿರುವಂತದ್ದು. ಕೇಂದ್ರ ಸರ್ಕಾರ ವಿರುದ್ಧ ವಿರುದ್ಧ ಮಾಡ್ಬೇಕಾಗಿದ್ದಂತಹ ಬಿಜೆಪಿ ಶಾಸಕರು ಇವತ್ತು ಇಲ್ಲಿ ಬಂದು ಯಾಕೆ ಮಾಡ್ತಾ ಇದೆ ಅಂತ ಕೂಡ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಸಚಿನ್.
Thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇತ್ತೀಚಿನ ಕಾಲದಲ್ಲೂ ಕೂಡ ಇನ್ನು ಜಾತಿ ಪದ್ಧತಿ ಅಥವಾ ಅಸ್ಪೃಶ್ಯತೆ ಅದರಲ್ಲೂ ಬೆಂಗಳೂರಿನಲ್ಲಿ ಜೀವಂತವಾಗಿದೆ ಅನ್ನುವಂಥದ್ದು ನಂಬೋದಕ್ಕೆ ಅಸಾಧ್ಯ ಆಗಿದೆ. ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನ ಹೊರವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಕೂಡ ಜೀವಂತವಾಗಿದೆಯಾ ಅಂತ ಪ್ರಶ್ನೆ ಬರ್ತಾ ಇದೆ. ದಲಿತರಿಗೆ ದೇವಾಲಯದ ಒಳ ಹೋಗಲು ಪ್ರವೇಶ ನಿರ್ಬಂಧ ಆಗಿರುವಂತಹ ಒಂದು ಘಟನೆ ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮ. ಗ್ರಾಮದ ಓರ್ವ ಮಹಿಳೆಯಿಂದ ಅಬಕಾರಿ ಇಲಾಖೆಗೆ ದೂರು ನೀಡಲಾಗಿದೆ. ದೂರು ಬಂದಂತಹ ಹಿನ್ನೆಲೆ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ ಅಧಿಕಾರಿಗಳು. ಗೂಳ್ಯ ಗ್ರಾಮದಲ್ಲಿ ಶಾಂತಿ ಸಭೆ ಮಾಡಿದ್ದಾರೆ ಅಧಿಕಾರಿಗಳು. ಬಳಿಕ ದಲಿತರಿಗೆ ದೇವಾಲಯಕ್ಕೆ ಪ್ರವೇಶ ನೀಡಿದ್ದಾರೆ ಅಧಿಕಾರಿಗಳು. ಎಸ್, ಇನ್ನೂ ಕೂಡ ಈ ಒಂದು ಜಾತಿ ಪದ್ಧತಿಯೋ ಅಸ್ಪೃಶ್ಯತೆಯ ಒಂದು ಆಚರಣೆ ಇದೆ ಅನ್ನುವಂಥದ್ದು ನಂಬಕ್ಕೆ ಅಸಾಧ್ಯ. ಅದರಲ್ಲೂ ಬೆಂಗಳೂರಿನ ಹೊರವಲಯ ದೊಡ್ಡಬಳ್ಳಾಪುರದ ಗುಳ್ಯ ಗ್ರಾಮದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ದಲಿತರಿಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನಿರ್ಬಂಧ ಮಾಡಿದ್ದಾರೆ ದಲಿತರು ಅನ್ನುವಂಥ ಕಾರಣಕ್ಕೆ. ಈ ವಿಚಾರವಾಗಿ ಆ ಮಹಿಳೆ ಅಬಕಾರಿ ಇಲಾಖೆಗೆ ದೂರನ್ನು ಕೊಟ್ಟರು. ತಕ್ಷಣಕ್ಕೆ ಅಲ್ಲಿನ ಅಧಿಕಾರಿಗಳು ಗ್ರಾಮಕ್ಕೆ ಆಗಮಿಸಿ ಶಾಂತಿ ಸಭೆಯನ್ನು ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ರೀತಿಯಾದಂಥ ತೊಂದರೆಗಳಾಗಲಿಲ್ಲ. ತದನಂತರ ಮೀಟಿಂಗ್ ನಂತರದಲ್ಲಿ ಆ ಮಹಿಳೆಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನೀಡಿದ್ದಾರೆ.
ವರ್ಷಗಳಿಂದ ಈ ಅಸ್ಪೃಶ್ಯತೆ ನಮ್ಮೂರಲ್ಲಿ ತಾಂಡವಾಡ್ತಿತ್ತು. ಆ ವಿಚಾರವಾಗಿ ಅದನ್ನು ಬೇಸತ್ತು ಬೇರೆ ಕಡೆಯಿಂದ ಬಂದಂಥ ಹೆಣ್ಣು ಮಕ್ಕಳು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಬೇರೆ ಕಡೆಯಿಂದ ಅಂದರೆ ಈ ಕಡೆ ಹೆಣ್ಣು ಇಲ್ಲಿ ಬೇರೆ ಕಡೆಯಿಂದ ಇಲ್ಲಿ ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳು ಅವರು ಅವ್ರವ್ರ ಕಡೆ ನೋಡಿದಾಗ ನಮ್ಮ ಕಡೆ ದೇವಸ್ಥಾನಗಳೊಳಗಡೆ ಕರ್ಕೊಂತಾರೆ, ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಗಮನಿಸಿ ಆ ಅಮ್ಮ ಹೆಣ್ಣು ಮಗಳು ಕಂಪ್ಲೇಂಟ್ ಮಾಡಿದ್ಲು. ಅದಾದ್ಮೇಲೆ ಚಂದ್ರಕಲಾ ಅಂತ ಆ ಮಾಡಿದಾದ್ಮೇಲೆ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯವರು ಎಚ್ಚೆತ್ಕೊಂಡು ಆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಹೋದಾಗ ಅಲ್ಲಿ ಅಲ್ಲಿ ನಡೆದಂಥ ಘಟನೆಗಳು ಏನಂತಂದ್ರೆ, ಅಲ್ಲಿ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ, ನಾವು ಯಾರು ಹೇಳಿಲ್ಲ ಹೋಗ್ಬೇಡ ಅಂತ ನಾವೇನು ಹೇಳಿಲ್ಲ, ಯುವರಾಜ್ ಇವರೇ ಹೇಳ್ತಾವ್ರ ಅಂತಂದ್ರು. ಅಲ್ಲಿ ನಡೆದಂತ ಘಟನೆಗಳು ಪೂಜಾರಿ ಏನ್ ಹೇಳ್ತಾನೆ, ಪೂಜಾರಿ ಏನ್ ಹೇಳಿದಾನೆ ಎಂಬ ಪೂಜೆಗೆ ಹೋದಾಗ ಪೂಜೆ ಸಾಮಾನ್ ಮೇಲೆ ನೀರು ಹಾಕ್ಬಿಟ್ಟು ದೂರ ಇಟ್ಕೊಳ್ರಿ ನೀವು, ಪೂಜೆ ಸಾಮಾನು ಹತ್ರ ಒಳಗಡೆ ತರಬೇಡ್ರಿ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ಎತ್ಕೊಂತಿರ್ಲಿಲ್ಲ, ನೀರು ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಂತೆ. ಇದು ಯಾ ಇದು ಇದು ನಾವು ಅಲ್ಲಿ ನೋಡ್ತಾ ಇದ್ರೆ ಗಮನಿಸಿದ್ರೆ ಏನ್ ಕಾಣಿಸ್ತದೆ ಅಂತಂದ್ರೆ ಅಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ, ಜಾತಿ ನಿಂದನೆ ಇದೆ ಅನ್ನೋದು ಆ ತಾಂಡವಾಡ್ತಿದೆ. ಅವ್ನು ಎರಡು ಮೂರು ಸಾರಿ ಹೇಳಿದ್ದಾನೆ ಪೂಜಾರಿ, ಈ ನೀವ್ಯಾರು ಒಳಗಡೆ ಬರಂಗಿಲ್ಲ, ಒಲೆಯರ್ ಮಾದಿಗರು ಒಳಗಡೆ ಬರಂಗಿಲ್ಲ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದಾನೆ. ಆ ಎಮ್ಮನ್ನು ಮನನೊಂದು ಇದು ಬೇಸತ್ಕೊಂಡು ಆ ಎಮ್ಮ ಈ ತರ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು, ಬೇರೆ ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಡಲ್ಲ. ಅಲ್ಲಿ ಊರಿನ ಜನ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ಆಗಿರುವಂತಹ ಈ ಒಂದು ಘಟನೆ ಇನ್ನೂ ಕೂಡ ಅಸ್ಪೃಶ್ಯತೆ, ಈ ಒಂದು ಜಾತಿ ಪದ್ಧತಿ ಇದೆ ಅನ್ನುವಂಥದ್ದೇ ನಂಬಕ್ಕೆ ಅಸಾಧ್ಯ. ಅದರಲ್ಲೂ ದಲಿತರಿಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ನಿರ್ಬಂಧಿಸಿರುವಂತಹ ಒಂದು ಘಟನೆ, ಅಧಿಕಾರಿಗಳು ಬಂದು ಸಭೆಯನ್ನು ನಡೆಸಿ ಅದನ್ನ ಪುನಃ ಅವರಿಗೆ ಪ್ರವೇಶವನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನಾಯಿತು ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಒಂದು ಬೆಂಗಳೂರು ಹೊರವಲಯದ ಅಸ್ಪೃಶ್ಯತೆ ಇನ್ನ ಜೀವಂತವಾಗಿ ಇದೆ ಅನ್ನುವಂಥದ್ದಕ್ಕೆ ನೇರ ಉದಾಹರಣೆ ಈ ಒಂದು ಸುಳ್ಯ ಗ್ರಾಮದ ಮಹಿಳೆಯಿಂದ ಒಂದು ಗೊತ್ತಾಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ನಿರ್ಬಂಧಿಸುವಂತ ನಿಟ್ಟಿನಲ್ಲಿ ಈ ಒಂದು ಮಹಿಳೆ ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ಈ ಒಂದು ದಲಿತ ನಿರ್ಬಂಧನೆ ಒಂದು ಒಂದು ಸುಳ್ಯ ಗ್ರಾಮದ ಕೆಲವು ಪ್ರಭಾವಿ ವ್ಯಕ್ತಿಗಳು ಒಂದು ನಿರ್ಬಂಧ ಹೊರ್ತಾರೆ. ಒಟ್ಟಾರೆಯಾಗಿ ಏನು ಏನು ದೊಡ್ಡಬಳ್ಳಾಪುರ ಗ್ರಾ ಸುಳ್ಯ ಗ್ರಾಮದ ಅನಿ ಅನಿಷ್ಟ ಪದ್ಧತಿಯಿಂದ ಜೀವಂತವಾಗಿದೆ ಅನ್ನುವಂಥದಕ್ಕೆ ಇದು ನೇರ ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಏನು ಈ ಒಂದು ಆ ಈ ಎಲ್ಲ ಆಯಾಮಗಳಲ್ಲಿ ಒಂದು ಒಂದು ಏನು ಒಂದು ನಿಶ ಅನಿಷ್ಟ ಪದ್ಧತಿ ಇನ್ನ ಜೀವಂತವಾಗಿದೆ ಅನ್ನೋದಕ್ಕೆ ಒಂದು ದೊಡ್ಡಬಳ್ಳಾಪುರ ಸುಳ್ಯ ಗ್ರಾಮ ಸಾಕ್ಷಿ ಆಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಸುಳ್ಯ ಗ್ರಾಮದಲ್ಲಿ ಒಂದು ತಹಶೀಲ್ದಾರ್ ಒಂದು ಶಾಂತಿ ಸಭೆ ನಡೆಸಿ ಒಂದು ಒಂದು ದಲಿತರಿಗೆ ದೇವಸ್ಥಾನ ಪ್ರವೇಶಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಅನ್ನುವಂತ ಒಂದು ಶಾಂತಿ ಸಭೆ ನಡೆಸ್ತಾರೆ.
Okay
ಈ ಒಂದು ಶಾಂತಿ ಸಭೆಯಲ್ಲಿ ಗ್ರಾಮದ ಪ್ರಮುಖರೆಲ್ಲ ಒಂದು ಭಾಗವಹಿಸಿ ಒಂದು ಒಂದು ವಿಚಾರಕ್ಕೆ ಸಾಕ್ಷಿ ಆಗ್ತಾರೆ.
okay
ಒಟ್ಟಾರೆಯಾಗಿ ಒಂದು ಏನೋ ಒಂದ್ ಕಡೆ ಒಂದು ದಲಿತರಿಗೆ ಒಂದು ಅಸ್ಪೃಶ್ಯತೆ ಹೆಚ್ಚು ಹೆಚ್ಚಿನ ಕಾರಣಕ್ಕಾಗಿ ಒಂದು ದೇವಸ್ಥಾನ ಪ್ರವೇಶ ನಿರ್ ನಿರ್ಬಂಧ ವಹಿಸಿರುವಂತದ್ದು ಎಲ್ಲೋ ವ್ಯಾಪಕ ಚರ್ಚೆಗೆ ಗ್ರಾಸವಾಗುತ್ತೆ ಅಂತಾನೆ ಹೇಳ್ಬೋದು Santosh.
okay okay yes, thank you Ramu ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದಲೈಲಾಮಾ ಉತ್ತರಾಧಿಕಾರಿ ಆಯ್ಕೆ ವಿಷಯದಲ್ಲಿ ಡ್ರ್ಯಾಗನ್ ರಾಷ್ಟ್ರ ಕೆರೆಕ್. ಟಿಬೆಟ್ ಮೇಲಿನ ಹಿಡಿತಕ್ಕೆ ಏಳ್ನೂರು ವರ್ಷದ ಲಾಮಾ ಇತಿಹಾಸಕ್ಕೆ ಚೀನಾ ಅಡ್ಡಿ. ಚೀನಾಗೆ ತಿರುಗೇಟು ಕೊಟ್ಟ ಭಾರತ, ಉದ್ಭವಿಸುತ್ತಾ ರಾಜತಾಂತ್ರಿಕ ಸಂಘರ್ಷ.
ಲಾಮಾ ಸಂಪ್ರದಾಯದ ಹಿಂದೆ ಇದೆ ಹದಿನೈದನೇ ಶತಮಾನದ ದೊರೆ ಅಲ್ತಾನ್ ಕತೆ. ದಲೈ ಲಾಮಾ ದಂಗಲ್ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. Kirik beauty Rashmika ಮತ್ ಮಂದಣ್ಣ ಮತ್ತೊಂದು ಎಡವಟ್ಟು ಮಾಡಿಕೊಂಡಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ರಶ್ಮಿಕಾ ಮಂದಣ್ಣ ಕೊಡಗು ಜಿಲ್ಲೆಯ ಸಿನಿಮಾ ಸಾಧಕರನ್ನ ಮರೆತ್ರ ಅನ್ನುವಂತಹ ಒಂದು ಪ್ರಶ್ನೆ ಬರ್ತಾ ಇದೆ. ಕಿರಿಕ್ ಬ್ಯೂಟಿ ರಶ್ಮಿಕಾ ಮಂದಣ್ಣ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಕೊಡಗು ಜಿಲ್ಲೆಯ ಸಿನಿಮಾ ಸಾಧಕರನ್ನ ಮರೆತ್ರ ರಶ್ಮಿಕಾ. ಕೊಡಗು ಸಮುದಾಯದಿಂದ ಚಿತ್ರರಂಗಕ್ಕೆ ಯಾರೂ ಬಂದಿಲ್ಲ, ಕೊಡವ ಸಮುದಾಯ ನನ್ನನ್ನೇ ಗುರುತಿಸಿದೆ ಎಂದಿದ್ದಾರೆ ರಶ್ಮಿಕಾ ಮಂದಣ್ಣ. ಖಾಸಗಿ ಸಂದರ್ಶನವೊಂದರಲ್ಲಿ ನ್ಯಾಷನಲ್ ಕ್ರಶ್ ಮಾತಾಡಿರುವಂಥದ್ದು. ರಶ್ಮಿಕಾ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ದೊಡ್ಡ ಮಟ್ಟದಲ್ಲಿ ಟೀಕೆಗೆ ಗುರಿಯಾಗಿದ್ದಾರೆ ರಶ್ಮಿಕಾ ಮಂದಣ್ಣ. ಇವರು ಆಡಿದಂತಹ ಮಾತಿಗೆ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ ರಶ್ಮಿಕಾ ಮಂದಣ್ಣ. ಕೊಡವ ಸಮುದಾಯದಿಂದ ಯಾರೂ ಕೂಡ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿಲ್ಲ, ಸಾಧಕರು ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ.
I was like, you know, in Coorg community, again, nobody's ever entered film industry. Mm-hmm. Um, I think I'm the first one in Yeah. our whole community to have entered the industry. What? By then, I hadn't even told my mom and dad that I was going and auditioning and I was thinking about film industry. So I was like hiding that fact. And I didn't even know acting was something that I wanted to do. But I didn't want to miss out on this opportunity. So I was thinking, okay, one film and out, you know.
ಇಂಡಸ್ಟ್ರಿಯಲ್ಲಿ ಇದ್ದಾರೆ ಕೊಡವ ಸಮುದಾಯದ ನಟಿಯರು. ನಟಿ ಪ್ರೇಮ, ನಿಧಿ ಸುಬ್ಬಯ್ಯ ಹಾಗೂ ಹರ್ಷಿಕಾ ಪೂಣಚ್ಚ, ಶುಭ್ರಾಯಪ್ಪ ಸೇರಿದಂತೆ ಹಲವು ನಟಿಯರಿದ್ದಾರೆ. ಕೊಡವ ಸಮುದಾಯದಿಂದ ಇಂಡಸ್ಟ್ರಿಗೆ ಯಾರೂ ಬಂದಿಲ್ಲ. ಇಂಡಸ್ಟ್ರಿಗೆ ಪ್ರವೇಶ ಮಾಡಿದ ಮೊದಲ ಮಹಿಳೆ ನಾನೇ ಅಂತ ಹೇಳ್ಕೊಂಡಿದ್ದಾರೆ ರಶ್ಮಿಕಾ ಮಂದಣ್ಣ. ಜಾಲತಾಣಗಳಲ್ಲಿ ಟೀಕೆಗೆ ಗುರಿಯಾದಂತಹ ನ್ಯಾಷನಲ್ ಕ್ರಶ್ ಮಾತು. ಕೊಡಗಿನ ಹಲವು ಕಲಾವಿದರು ಸಿನಿಮಾ ರಂಗದಲ್ಲಿ ಸಾಧನೆ ಮಾಡಿದ್ದಾರೆ. ಇದನ್ನೆಲ್ಲ ಅರಿಯದೆ ಮಾತಾಡಿದ್ರೆ ರಶ್ಮಿಕಾ ಮಂದಣ್ಣ ಅಂತ. ಇಂಡಸ್ಟ್ರಿಯಲ್ಲಿ ಹಲವು ಕೊಡಗು ಸಮುದಾಯದ ನಟಿಯರಿದ್ದಾರೆ, ಸಾಧನೆ ಮಾಡಿರುವಂಥವರಿದ್ದಾರೆ.
ಹಲವು ವರ್ಷಗಳಿಂದ ನಟಿಸಿರುವಂತಹ ನಟಿ ಪ್ರೇಮ ಇರಬಹುದು, ನಿಧಿ ಸುಬ್ಬಯ್ಯ ಇರಬಹುದು, ಹರ್ಷಿಕಾ ಪೂಣಚ್ಚ ಇರಬಹುದು, ಎಲ್ಲರೂ ಕೂಡ ಕೊಡವ ಸಮುದಾಯದವರೇ. ಇದೆಲ್ಲವನ್ನ ಮರೆತು ಯಾರೂ ಕೂಡ ಫಿಲಂ ಇಂಡಸ್ಟ್ರಿಗೆ ಬಂದಿಲ್ಲ ಕೊಡವ ಸಮುದಾಯದವರು, ನಾನೊಬ್ಬಳೇ ಮಹಿಳೆ ಬಂದಿರುವಂಥದ್ದು ಅನ್ನುವಂಥ ರೀತಿಯಲ್ಲಿ ಒಂದು ಖಾಸಗಿ ಸಂದರ್ಶನವೊಂದರಲ್ಲಿ ರಶ್ಮಿಕಾ ಮಂದಣ್ಣ ಮಾತಾಡಿರುವಂಥದ್ದು ಇದೀಗ ಭಾರೀ ಟೀಕೆಗೆ ಗುರಿಯಾಗ್ತಾ ಇರುವಂಥದ್ದು. ಮತ್ತೆ ಮತ್ತೆ ಒಂದಲ್ಲ ಒಂದು ಎಡವಟ್ಟು ಮಾಡ್ಕೊಳ್ತಾನೆ ಇರ್ತಾರೆ ನ್ಯಾಷನಲ್ ಕ್ರಶ್ ಅಂತ ಕರೆಸಿಕೊಳ್ಳುವಂತಹ ಕಿರಿಕ್ ಬ್ಯೂಟಿ ರಶ್ಮಿಕಾ ಮಂದಣ್ಣ. ಪದೇ ಪದೇ ಏನಾದರೂ ಒಂದು ಎಡವಟ್ಟು ಮಾಡ್ಕೊಳ್ಳೋದು, ಅಥವಾ ಅದೇನು ಪ್ರಚಾರ ಪ್ರಿಯತೆಗೋಸ್ಕರನೋ ಅಥವಾ ನಾನು ಕಾಣಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲೋ ಗೊತ್ತಿಲ್ಲ. ಆದರೆ ಕೊಡವ ಸಮುದಾಯ, ಶೀಸ್ ಫ್ರಮ್ ಕೊಡಗು, ಅಲ್ಲಿನ ಸಮುದಾಯದಿಂದ ಯಾವೊಬ್ಬ ಮಹಿಳೆ ಕೂಡ ಫಿಲಮ್ ಇಂಡಸ್ಟ್ರಿಗೆ ಬಂದೇ ಇಲ್ಲ, ನಾನೊಬ್ಬಳೇ ಇಲ್ಲಿಯ ತನಕ ಬಂದಿರುವಂಥದ್ದು ಅನ್ನೋ ರೀತಿಯಲ್ಲಿ ಇವರು ಕೊಟ್ಟಂಥ ಹೇಳಿಕೆ ಏನಿದೆ ಇದೀಗ ಭಾರೀ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿರುವಂಥದ್ದು ರಶ್ಮಿಕಾ ಮಂದಣ್ಣ. ಮತ್ತೆ ಒಂದು ಎಡವಟ್ಟು ಮಾಡಿಕೊಂಡು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿರುವಂಥದ್ದು ನಟಿ ರಶ್ಮಿಕಾ ಮಂದಣ್ಣ. ಮತ್ತೊಂದು ಎಡವಟ್ಟು ಮಾಡಿಕೊಂಡ್ರ ಅಂತ ಒಂದಿಲ್ಲ ಒಂದು ಸಿನಿಮಾ ಸಂದರ್ಭದಲ್ಲಿ ರಿಲೀಸ್ ಟೈಮ್ನಲ್ಲಿ ಐದರ್ ಭಾಷೆ ಬಗ್ಗೆ ಏನಾದ್ರು ಒಂದು ಮಾತಾಡೋದು, ಇಲ್ಲ ಇದೀಗ ಅವರ ಸಮುದಾಯದ ಬಗ್ಗೆ ಮಾತಾಡೋದು, ಇದೀಗ ಆನ್ the whole film ಇಂಡಸ್ಟ್ರಿಗೆ ನಮ್ಮ ಕೊಡವ ಸಮುದಾಯದವರು ಯಾರೂ ಬಂದಿಲ್ಲ ಅನ್ನುವಂಥ ರೀತಿ ಮಾತಾಡಿರುವಂಥದ್ದು. ಈಗ ಮತ್ತೊಂದು ಎಡವಟ್ಟು ರಶ್ಮಿಕಾ ಮಂದಣ್ಣ ಮಾಡ್ಕೊಂಡಿರೋದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಡೆಸ್ಕ್ಲೈನಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ film bureau head Ravi. Ravi, Rashmika Mandanna ಮತ್ತೊಂದು ಎಡವಟ್ಟು ಮಾಡ್ಕೊಂಡಿರುವಂಥದ್ದು. ಪದೇ ಪದೇ ಈ ರೀತಿ ಮಾಡ್ಕೊಳ್ಳೋದು ಇವ್ರಿಗೊಂಥರ ಅಭ್ಯಾಸ, ಅದು ಪ್ರಚಾರ ಪ್ರಿಯತೆ ಅಂತ ಕಾಣುತ್ತೆ. ಇದೀಗ ತಾನು ಬಂದಂತಹ ಕೊಡವ ಸಮುದಾಯದಿಂದ ಯಾವೊಬ್ಬ ಮಹಿಳೆಯೂ ಕೂಡ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿಲ್ಲ, ನಾನೇ ಮೊದಲು ಇಷ್ಟರ ಮಟ್ಟಿಗೆ ಮಾಡಿರೋದು ಅನ್ನುವಂಥ ರೀತಿಯಲ್ಲಿ ಸಂದರ್ಶನವೊಂದರಲ್ಲಿ ಇವರು ಕೊಟ್ಟಿರುವಂತಹ ಹೇಳಿಕೆ ಇದೀಗ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ,
ಎಸ್ ಸಂತೋಷ್, ಯಾಕಪ್ಪ ಅಂತಂದರೆ ನಾವು ನೋಡ್ತಾ ಇದ್ರೆ ರಶ್ಮಿಕಾ ಮಂದಣ್ಣ ಅವರು ಕಾಂಟ್ರವರ್ಸಿನ ಅವ್ರು ಹುಡ್ಕೊಂಡು ಹೋಗ್ತಾರೆ, ಇಲ್ಲ ಅವ್ರನ್ನ ಕಾಂಟ್ರವರ್ಸಿ ಹುಡ್ಕೊಂಡು ಬರ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಸಾಕಷ್ಟು ವಿಚಾರಗಳನ್ನೇ ನಾವು ನೋಡ್ತಾ ಇದ್ರೆ ರಶ್ಮಿಕಾ ಮಂದಣ್ಣ ಅವರ ಒಂದು ಮಾತು ಹೇಳಿಕೆಗಳಿರ್ಬೋದು, ಅವರ ಮಾತುಗಳಿರ್ಬೋದು, ಅವರು ಅವ್ರ ಸಂದರ್ಶನಗಳಲ್ಲಿ ಕೆಲವೊಂದಿಷ್ಟು ಹೇಳಿದ ಹೇಳಿಕೆಗಳ ಪ್ರಕಾರವಾಗಿ ನೋಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಕಾಂಟ್ರವರ್ಸಿ, ಯಾಕಂದರೆ ಎಲ್ಲೋ ಒಂದು ಕಡೆ ಜನಪ್ರಿಯತೆಗೋಸ್ಕರ ಪಡೆದುಕೊಳ್ತಾ ಇದ್ದಾರೆ, ಈ ಥರ ಮಾತುಗಳನ್ನು ಆಡ್ತಾ ಇದ್ದಾರೆ. ಯಾಕಂದರೆ ಇದೇ ನಿಟ್ಟಿನಲ್ಲಿ ನಾವು ನೋಡುವಂಥದ್ದಾದರೆ ಕೊನೆಯ ಬಾರಿ ಕೂಡ ಕೆಲವೊಂದಿಷ್ಟು ವಿಚಾರಗಳನ್ನು ರಶ್ಮಿಕಾ ಮಂದಣ್ಣ ಮಾತನಾಡಿದ್ರು. ಯಾಕಂದರೆ ಹೈದರಾಬಾದ್ನವಳು ನಾನು ಅಂತ ಕೆಲವೊಂದಿಷ್ಟು ಸ್ಟೇಟ್ಮೆಂಟನ್ನು ಕೊಟ್ಟು ಕನ್ನಡಿಗರ ಕಂಗಣಿಗೆ ಗುರಿಯಾಗಿದ್ದಂತಹ ರಶ್ಮಿಕಾ ಮಂದಣ್ಣ ಅದಾದ ನಂತರದಲ್ಲಿ ಕೊಡವ ಸಮುದಾಯದಿಂದ ಕೂಡ ಕೆಲವೊಂದಿಷ್ಟು ಕೊಡವ ಸಮುದಾಯದ ಮುಖ್ಯಸ್ಥರು ಕೂಡ ರಶ್ಮಿಕಾ ಮಂದಣ್ಣ ಪರವಾಗಿ ನಿಂತ್ಕೊಂಡು ಮಾತನಾಡಿದರು. ಯಾಕಂದರೆ ನಮ್ಮ ಸಮುದಾಯದಿಂದ ಬಂದಂತಹ ಮಹಿಳೆ, ಸೊ ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಬಾರ್ದು, ಏನಾದರೂ ಬೆದರಿಕೆಗಳನ್ನು ನೀಡಬಾರ್ದು, ಹೀಗೆ ಈಗ ಕೆಲವೊಂದಿಷ್ಟು ವಿಚಾರಗಳ ಕುರಿತಾಗಿ ಒಂದಿಷ್ಟು ಬಹಿರಂಗ ಪತ್ರವನ್ನು ಕೂಡ ಕೊಡವ ಸಮುದಾಯದವರು ನೀಡಿದರು ಅವತ್ತಿನ ದಿನಗಳಲ್ಲಿ. ಅದಾದ ನಂತರದಲ್ಲಿ ಇವತ್ತು ನಾವು ನೋಡ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ರಶ್ಮಿಕಾ ಮಂದಣ್ಣ ಇವ ಯಾಕಂದರೆ ಕೊಡವ ಸಮಾಜದಿಂದ ಯಾರು ಸಮುದಾಯದಿಂದ ಯಾರೂ ಬಂದಿಲ್ಲ, ನಾನೇ ಮೊದಲ ನಟಿ ಅಂತ ಕೆಲವೊಂದಿಷ್ಟು ಹೇಳಿಕೆಗಳನ್ನು ಹೇಳಿರೋದ್ರಿಂದ, ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಟಿಯರು ನಟಿಯರಿದ್ದಾರೆ, ನಟರಿದ್ದಾರೆ. ಯಾಕಂದರೆ ಹರ್ಷಿಕಾ ಪೂಣಚ್ಚ ಇರಬಹುದು, ನಿಧಿ ಸುಬ್ಬಯ್ಯ ಇರಬಹುದು, ಪ್ರೇಮ ಇರಬಹುದು, ಹೀಗೆ ಅನೇಕ ನಟ ನಟಿಯರು ಕೂಡ ಕೊಡಗಿನಿಂದ ಆಗಿರ್ಬೋದು, ಕೊಡವ ಸಮುದಾಯದಿಂದ ಇರ್ಬೋದು, ಸಾಕಷ್ಟು ಜನ ಬಂದಿರೋದ್ರಿಂದ. ಬಟ್ ಎಲ್ಲ ಒಂದು ಕಡೆ ಈ ಒಂದು ಹೇಳಿಕೆ ಸೊ ಎಲ್ಲ ಒಂದು ಕಡೆ ನಮ್ಮ ಕನ್ನಡಿಗರಲ್ಲಿ ಆಗಿರ್ಬೋದು, ಆಮೇಲೆ ಕನ್ನಡದ ನಟಿ ನಟಿಯಲ್ಲಿರ್ಬೋದು, ಯಾಕಂದರೆ ಆ ಸಮುದಾಯದಿಂದ ಬಂದಂತಹ ಕೆಲವೊಂದಿಷ್ಟು ನಟರಿಗೆ ಎಲ್ಲ ಒಂದು ಕಡೆ ಬೇಸರವನ್ನು ಉಂಟು ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸಂತೋಷ್.
ಎಸ್ ರವಿ, ಈ ನಟಿಯರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಕೊಡವ ಸಮುದಾಯದಲ್ಲಿ ನಟಿ ಪ್ರೇಮ ಬಹಳಷ್ಟು ವರ್ಷಗಳಿಂದ ಎಂತೆಂಥ ದಿಗ್ಗಜ ನಟರ ಜೊತೆ ಬಹುಭಾಷೆಯಲ್ಲಿ ನಟಿಸಿದ್ದಾರೆ, ಬರೀ ಕನ್ನಡ ಅಲ್ಲ. ಆದರೆ ಈ ರಶ್ಮಿಕಾ ಮಂದಣ್ಣ ಕನ್ನಡದಿಂದಾನೇ ಆರಂಭ ಮಾಡಿ ಬೇರೆ ಭಾಷೆಗೆ ಹೋದ ತಕ್ಷಣಕ್ಕೆ ಕನ್ನಡವನ್ನ ಕಮ್ಮಿ ಮಾಡುವಂಥ ರೀತಿಯಾದ ಮಾತುಗಳು ಇಲ್ಲಿನ ಇಂಡಸ್ಟ್ರಿಯ ಬಗ್ಗೆ, ಇದೀಗ ಅವರ ಸಮುದಾಯದಿಂದ ಯಾರೂ ಬಂದಿಲ್ಲ, ನಾನೊಬ್ಳೆ ಅನ್ನೋ ರೀತಿ ಹೇಳ್ತಾ ಇರೋದು, ಇವರ ವರ್ತನೆ ಎಲ್ಲೋ ಒಂದು ಕಡೆ ಬಹಳಷ್ಟು ಬೇಸರಕ್ಕೆ ವ್ಯಕ್ತ ಆಗ್ತಾ ಇದೆಯಲ್ಲ ಅಂತ.
ಖಂಡಿತ ಸಂತೋಷ್, ಯಾಕಂತಂದರೆ ಈ ವಿಚಾರವನ್ನು ನೋಡ್ತಾ ಇದ್ದಾಗ ನಾವೆಲ್ಲ ಒಂದು ಕಡೆ ಕನ್ನಡದ ಬಗ್ಗೆ ಇರುವಂತಹ ಒಂದು ಅಭಿಮಾನ ಇರ್ಬೋದು, ಪ್ರೀತಿ ಇರ್ಬೋದು, ಎಲ್ಲ ಒಂದು ಕಡೆ. ಯಾಕಂದರೆ ಕನ್ನಡದಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕವಾಗಿ ಚ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆಗ್ತಾರೆ. ತದನಂತರದಲ್ಲಿ ಕೆಲವೊಂದಿಷ್ಟು ಅಂದರೆ ಇವಾಗ ಚಮಕ್ ಸಿನಿಮಾ ಇರ್ಬೋದು, ಅದಾದ ನಂತರ ಅಂಜನಿ ಪುತ್ರ ಸಿನಿಮಾ ಇರ್ಬೋದು, ಅದಾದ ನಂತರದಲ್ಲಿ ಕನ್ನಡದ ಯಾವುದೇ ಸಿನಿಮಾಗಳನ್ನು ರಶ್ಮಿಕಾ ಮಂದಣ್ಣ ಮಾಡೋದಿಲ್ಲ. ಬಟ್ ಕನ್ನಡದ ಪ್ರೇಮವನ್ನು ಈ ಮುಖಾಂತರವಾಗಿ ತೋರಿಸುವಂಥದ್ದು, ಯಾಕಂತಂದರೆ ಕನ್ನಡದ ಪ್ರೀತಿ ಇದೆ, ಕನ್ನಡದಲ್ಲಿ ಸಿನಿಮಾ ಮಾಡಬೇಕಾಗ್ತದೆ. ಅದನ್ನು ಹೊರತುಪಡಿಸಿ ಎಲ್ಲೋ ಒಂದು ಕಡೆ ಬೇ ಪರಭಾಷೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ತಾ ಇದೆ, ಬೇರೆ ಹೋಗ್ತಾ ಇದ್ದಾರೆ ಅಂತಂದರೆ ಎಲ್ಲೋ ಒಂದು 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 ನಿಟ್ಟಿನಲ್ಲಿ ನೋಡ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಕನ್ನಡಿಗರು ಕೂಡ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಕನ್ನಡ ಕನ್ನಡಿಗರು ಕೂಡ ಒಂದು ಎಲ್ಲೋ ಒಂದು ಕಡೆ ನಮ್ಮ ಸಿನಿಮಾಗಳನ್ನು ಮಾಡಬೇಕು ಅನ್ನೋ ಒಂದು ಅಭಿಮಾನ ಇದ್ದೇ ಇರ್ತದೆ. ಬಟ್ ಎಲ್ಲೋ ಒಂದು ಕಡೆ ಈ ಥರದ್ದು ಹೇಳಿಕೆಗಳಿಂದ ಕನ್ನಡಿಗರಿಗಾಗಿರ್ಬೋದು, ಕೊಡವ ಸಮುದಾಯದಿರ್ಬೋದು, ಕೊಡಗಿನವ್ರಿಗಿರ್ಬೋದು, ನಟ ನಟರಿಗಿರ್ಬೋದು, ಎಲ್ಲೋ ಒಂದು ಕಡೆ ಈ ಒಂದು ಮಾತುಗಳು ನೋವನ್ನು ಉಂಟು ಮಾಡುತ್ತೆ ಸಂತೋಷ್. ಇದು
ಅಲ್ಲ, ಕಡೆಗೆ ಇವ್ರಿಗೆ ಏನಾದ್ರು ಬುದ್ಧಿ ಕಲಿಸುವಂಥ ಕೆಲಸ ಏನಾರು ಆಗುತ್ತಾ, ಏನಾದ್ರು ಒಂದು ಕ್ರಮ ಆಗುತ್ತಾ ಅನ್ನುವಂಥ ನಿರೀಕ್ಷೆ ಇದೆಯಾ ಏನಾದರೂ?
ಖಂಡಿತ. ಯಾಕಂತಂದರೆ ಈ ಒಂದು ಹೇಳಿಕೆ ನಾನು ನೋಡ್ತಾ ಇದ್ದಾಗ ಎಲ್ಲ ಒಂದು ಕಡೆ ಕೊಡುವ ಸಮಾಜ ಸಮುದಾಯದಿಂದ ಇರಬಹುದು, ನಟ ನಟಿಯರಿಂದ ಇರ್ಬೋದು, ಯಾಕಂದರೆ ಅವರು ಕೂಡ ಸಾಕಷ್ಟು ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿ ಸೇವೆ ಮಾಡಿರ್ಬೋದು. ಯಾಕಂದರೆ ನೀವು ಯಾವಾಗಲೂ ಹೇಳ್ತಾ ಇದ್ರಿ ಪ್ರೇಮ ಅಂತ, ಸೊ ಸಾಕಷ್ಟು ದೊಡ್ಡ ದೊಡ್ಡ ದಿಗ್ಗಜ ನಟರ ಜೊತೆ ಕೆಲಸ ಮಾಡಿದಂತಹ ನಟಿ ಕೂಡ ಹೌದು, ಕನ್ನಡದಲ್ಲಿ ಟಾಪ್ ಮೋಸ್ಟ್ ದೊಡ್ಡ ಹೀರೋಯಿನ್ ಆಗಿ ಕೆಲಸ ಮಾಡಿದಂತಹ ನಟಿ. ಬಟ್ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ವಿಚಾರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾ ತೆಗೆದುಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ ಸಂತೋಷ್ ಇದನ್ನು.
ಎಸ್, thank you Ravi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
In Coorg community, again, nobody's ever entered film industry. Mm-hmm. Um, I think I'm the first one in Yeah. our whole community to have entered the industry. What? By then, I hadn't even told my mom and dad that I was going and auditioning and I was thinking about film industry. So I was like hiding that fact. And I didn't even know acting was something that I wanted to do. But I didn't want to miss out on this opportunity. So I was thinking,
ಕೇಂದ್ರ ಸರ್ಕಾರದಿಂದ ವಾಹನ ಸವಾರರಿಗೆ ಒಂದು ಸಿಹಿ ಸುದ್ದಿ ಬರ್ತಾ ಇದೆ. ವಾಣಿಜ್ಯ ಸಂಚಾರ ವಾಹನ ಮಾಲೀಕರಿಗೆ ಭಾರಿ ಲಾಭ ಆಗುವಂಥ ಒಂದು ಕ್ರಮ ಆಗಿರುವಂಥದ್ದು. ವಾಹನ ಸವಾರರಿಗೆ ಕೇಂದ್ರದಿಂದ ಮತ್ತೊಂದು ಸಿಹಿ ಸುದ್ದಿ. ವಾಣಿಜ್ಯ ಸಂಚಾರ ವಾಹನ ಮಾಲೀಕರಿಗೆ ಭಾರಿ ಲಾಭ. ಸುರಂಗ, ಸೇತುವೆ, ಎತ್ತರದ ಹೆದ್ದಾರಿ ಟೋಲ್ ಶೇಕಡ ಐವತ್ತರಷ್ಟು ಕಡಿತ ಆಗಿರುವಂಥದ್ದು. ಈ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಆದೇಶ ಬಂದಿದೆ.
ಟೋಲ್ ಕಡಿತದಿಂದ ವಾಣಿಜ್ಯ ವಾಹನಗಳಿಗೆ ಸಹಾಯ ಆಗಲಿದೆ. ಖಾಸಗಿ ವಾಹನಕ್ಕಿಂತ ವಾಣಿಜ್ಯ ವೆಹಿಕಲ್ಗೆ ಟೋಲ್ ಹೆಚ್ಚಿತ್ತು ಇಷ್ಟು ದಿವಸ. ಇದೀಗ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪರಿಷ್ಕರಣೆಯಿಂದ ರಿಲೀಫ್ ಸಿಗ್ತಾ ಇರುವಂಥದ್ದು ಈ ವಾಣಿಜ್ಯ ವಾಹನಗಳಿಗೆ, ವಾಹನ ಸವಾರರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದೆ ಕೇಂದ್ರ. ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪರಿಷ್ಕರಣೆ ಆಗಿರುವಂತಹ ಹಿನ್ನೆಲೆ ಬಿಗ್ ರಿಲೀಫ್ ಅಂದ್ರೆ ಒಂದು ಲಾಭ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ವಾಣಿಜ್ಯ ವಾಹನ ಸವಾರರಿಗೆ ಹೆಲ್ಪ್ ಆಗಬಹುದು ಅಂತ. ಯಾಕಂದ್ರೆ ಶೇಕಡ ಐವತ್ತರಷ್ಟು ಟೋಲ್ ಶುಲ್ಕವನ್ನ ಕಡಿತಗೊಳಿಸಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಟೋಲ್. ಇದು ಬಹುಶಃ ನಾರ್ಮಲ್ ವೆಹಿಕಲ್ಸ್ಗಿಂತ ಈ ವಾಣಿಜ್ಯ ಅಂದರೆ ಗೂಡ್ಸ್ ಏನು ಹೋಗ್ತಾ ಇತ್ತಲ್ಲ ಆ ವಿಚಾರವಾಗಿ ಫಿಫ್ಟಿ ಪರ್ಸೆಂಟ್ ಕಟ್ಟಾಗಿರೋದು ಅವ್ರಿಗೆಲ್ಲೋ ಒಂದು ಕಡೆ ಲಾಭ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇದೊಂದು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಟೋಲ್ ಅವರು. ಸೊ ಕೇಂದ್ರ ಸರ್ಕಾರದಿಂದ ವಾಣಿಜ್ಯ ವಾಹನ ಸವಾರರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.